ನಾವು ಅಂಗನವಾಡಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೀವಿ. ಮನೆ ಹೆಣ್ಣು ಶಕೆಗೆ ಒದ್ಕಂತಿತ್ತು
ನಾ ಅಡ್ಗೆ ಮಾಡ್ಲಾ, ಶೆಕೆ ಆತಿತ್ತು.
ಇದ್ದಾಳೆ. ಅಷ್ಟು ಫುಡ್ಡನ್ನು ಕೊಟ್ಟಿದ್ದಾರೆ. ಅಕ್ಕಿ ತೆಗೆಯುವಾಗ ಸೊ ನಾನು ಕೂಡ ವೀಡಿಯೋ ನೋಡೇ ಮಾಡ್ತಾ ಇರೋದು. ನನಗೇನು ಇದ್ರ ಬಗ್ಗೆ ಇದನ್ನೆಲ್ಲ ನನ್ನ ಗಂಡ ಇಡೀ ಇಡೀ ತಿನ್ನಲಿಕ್ಕೆ ಇಷ್ಟಪಡಲ್ಲ. ಫ್ರೂಟ್ಸ್ ಕಸ್ಟರ್ಡಲ್ಲಿ ಫ್ರೂಟ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಸೌದಿನ ಕಟ್ಸಿದ್ದೀವಿ. ಕೆಲಸ ಆಗಿಲ್ಲ, ಇನ್ನೂ ಮಾಡ್ತಾನೇ ಇದ್ದಾರೆ.
ಬಾ.
ಬೂ ಅಪ್ಪ ಮಗ ಬೂ.
ಬಾ. ಬನ್ನಿ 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 ಬನ್ನಿ.
ಅರೆ.
ಅಬ್ಬು ಅಪ್ಪ, ಅಬ್ಬು ಅಪ್ಪ ಮಗನೇ. ಏ ಬಾ, ತೇಲ್ ತೇಲಿ ಬೀಳುತ್ತೆ ಅಂತ ಕಿನ.
ಸೊ ಅಂಗನವಾಡಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೀವಿ. ಮಗು ವೆಯ್ಟ್ ನೋಡಲಿಕ್ಕೆ, ಹಾಗೆ ಆಹಾರ ಬಂದಿದೆ, ಅದನ್ನ ತೊಗೊಂಡು ಬರಲಿಕ್ಕೆ. ಸೊ ವೆಯ್ಟ್ ನೋಡಲಿಕ್ಕೆ ನನ್ನ ಮಗಳು ರೆಡಿಯಾಗಿದ್ದಾಳೆ. ಹೋಗಿ ಕಣ್ಕ ಬಪ್ಪದ ಅಲ್ಲ ಮಗ, ಇಲ್ಲಿ ಕಣಿ. ಹೆಂಗೆ ಬೇಕು ಹಂಗೆ ಕಾಣ್ತಾಳೆ. ಫುಡ್ನ ತೊಗೊಂಡು ಬಂದ್ವಿ. ಮಗು ವೆಯ್ಟ್ನ ಚೆಕ್ ಮಾಡಿದ್ವಿ. ಕರೆಕ್ಟ್ ಹೈಟ್ ಮತ್ತು ವೆಯ್ಟ್ ಕರೆಕ್ಟ್ ಆಗಿದ್ದಾಳೆ. ಸೊ ಇನ್ನು ಏನೆಲ್ಲ ಫುಡ್ ಕೊಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಎಲ್ಲ ಬ ಬಸರಿ ಬಾಣಂತರಿಗೂ ಅಂಗನವಾಡಿಯಲ್ಲಿ ಫುಡ್ ಕೊಟ್ಟೇ ಕೊಡ್ತಾರೆ. ಅಕಸ್ಮಾತ್ ಏನಾದರೂ ಕೊಟ್ಟಿಲ್ಲ ಅಂದರೆ ನೀವು ಹೋಗಿ ಕೇಳಬಹುದು. ನಿಮ್ಮ ಪ್ರೆಗ್ನೆನ್ಸಿ ಡೀಟೇಲ್ಸ್ನ ಅವರಿಗೆ ತಿಳಿಸ್ಬೇಕಾಗತ್ತೆ. ಟೈಮ್ ಆಗಿದೆ ಒಂದು ಕಾಲು. ಸೊ ಅವಳು ಆಗ್ತಾ ಇದ್ದಾಳೆ. ಅವಳಿಗೆ ಊಟಕ್ಕೆ ಇಟ್ಟಿದ್ದೀನಿ. ಸೊ ಸ್ವಲ್ಪ ಕಾಯಿಸ್ಬಿಟ್ಟು ಹಾಲಲ್ಲಿ ತೆಗೆದಬೇಕು. ಏನೆಲ್ಲ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಸೊ ಇಷ್ಟು ಮೊಟ್ಟೆನ ಕೊಟ್ಟಿದ್ದಾರೆ. ಸಂಡೇ ಬಿಟ್ಟು ಬೇರೆ ಎಲ್ಲ ದಿನ ಮೊಟ್ಟೆ ಕೊಡ್ತಾರೆ ಮಗುವಿಗೆ ಆರು ತಿಂಗಳು ಆಗೋವರೆಗೂ. ಸೊ ಇವಳಿಗೆ ಮಾರ್ಚ್ ಆರನೇ ತಾರೀಕಿಗೆ ಆರು ತಿಂಗಳು ಕಂಪ್ಲೀಟ್ ಆಯಿತು. ಸೊ ಐದು ಮೊಟ್ಟೆನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಅಂದರೆ ಸಲ ಕೊಡೋದು ಬಾಕಿ ಇತ್ತು, ಅದನ್ನ ಕೊಟ್ಟಿದ್ದಾರೆ. ಹಾಗೆ ಈ ಚೀಲದಲ್ಲಿ ಫುಡ್ ಇದೆ, ತೋರಿಸ್ತೀನಿ. ಸೊ ಇಷ್ಟು ಫುಡ್ಡನ್ನು ಕೊಟ್ಟಿದ್ದಾರೆ. ಅಕ್ಕಿ ತೆಗೆಯುವಾಗ, ಸಾಮಾನು ತೆಗೆಯುವಾಗ ಬಿದ್ದೋಯ್ತು. ಸೊ ಇದರಲ್ಲಿ ಮುನ್ನೂರು ಗ್ರಾಮ್ ಸಾಂಬಾರು ಪೌಡರ್ ಇದೆ. ಇದು ಪುಷ್ಟಿ ಆಹಾರ, ಮಕ್ಕಳು ಮಕ್ಕಳಿಗೆ ಆರು ತಿಂಗಳಾದ ನಂತರ ಕೊಡ್ತಾರೆ. ಹಾಗೆ ಇದರಲ್ಲಿ ಹಾಲು ಪೌಡ್ರ್ ಇದೆ, ಆರು ತಿಂಗಳ ನಂತರ ಕೊಡೋದು. ಇದು ತೊಗರಿಬೇಳೆ ಬಾಣಂತಿಗೆ ಕೊಟ್ಟಿರೋದು, ನಾನ್ನೂರು ಗ್ರಾಮ್ ಎಷ್ಟೋ ಇದೆ. ಇಲ್ಲಿ ಬೆಳ್ತಕ್ಕಿ ಕೊಟ್ಟಿದ್ದಾರೆ, ಮೂರುವರೆ ಕೆ ಜಿ ಅಕ್ಕಿ ಇದೆ. ಸೊ ಹಾಗೆ ಬರುವಾಗ ಹಾಲು ಮತ್ತು ಮೊಸರು ತೊಗೊಬಂದ್ವಿ. ಈ ಸ್ವೀಟ್ ಬೇಸನಿಂದ ಮಾಡಿರೋದು, ಅದು ನನ್ನ ಗಂಡನಿಗೆ ತುಂಬ ಇಷ್ಟ, ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ.
ಸೊ ಮಗಳು ಮಲಗಿದ್ದಾಳೆ. ಈಗ ನಾನು ಊಟ ಮಾಡಬೇಕು. ಊಟ ಕೂಡ ಆಗಿಲ್ಲ, ಟೈಮ್ ಎರಡು ಆಗಿದೆ. ಸೊ ಊಟಕ್ಕೆ ಮೊಟ್ಟೆ ಸಾರು ಸ್ವಲ್ಪ ಇದೆ, ಹಾಗೆ ಸೋಯಾ ಚಂಕ್ಸ್ ಇದೆ. ಅದರಿಂದ ಕರಿ ಏನಾದರೂ ಮಾಡ್ಕೋಬೇಕು. ಸೋಯಾ ಚಂಕ್ಸ್ ಕರ್ಡನ್ನ ಇದು ಮಾಡಲಿಕ್ಕೆ, ಕರಿ ಮಾಡಲಿಕ್ಕೆ ತೊಗೊಬಂದಿರುವಂಥದ್ದು. ಯೂಟ್ಯೂಬಲ್ಲಿ ನೋಡಿದ್ದೆ ನಾನು ಸೋಯಾ ಚಂಕ್ಸ್ ಕರಿ ಯಾವ ರೀತಿ ಮಾಡೋದು ಅಂತ. ಆದರೆ ಶೇರ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ ನಮ್ಮ ಮನೇಲಿ, ಸೊ ನೋಡಬೇಕು. ಪಕ್ಕದ ಮನೇಲಿ ತೊಗೊಳ್ತೀನಿ, ಹಾಗೇನಿಲ್ಲ. ಸೊ ನಾಯಿನ ಬಿಟ್ಟಿಲ್ಲ, ನಾಯಿನ ಬಿಡಬೇಕು. ಬೆಳಗ್ಗೆ ಇತ್ತು. ಸೊ ಸೊ ಈ ಡ್ರೆಸ್, ರೆಡ್ ಕಲರ್ ಡ್ರೆಸ್ ನಿನ್ನೆ ಊಟಕ್ಕೆ ಹಾಕ್ಕೊಂಡು ಹೋಗಿದ್ದೆ. ನಿನ್ನೆ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ ನನಗೆ. ಸೊ ಇಷ್ಟು ಬಟ್ಟೆ ಇದೆ. ಸಂಜೆ ಒಣಗಿದ ನಂತರ ಒಳಗೆ ತೊಗೊಂಡು ಹೋಗ್ಬೋದು ಅನ್ನೋಕ್ಕೋಸ್ಕರ ಅಲ್ಲೇ ಇಟ್ಟಿದ್ದೆ. ಸ್ಟಿಕ್ಕರ್ ಮಗಳು ತೆಗೆದುಬಿಟ್ಲು, ಇಟ್ಕೋಬೇಕೀಗ. ಈಗ ಮೊಟ್ಟೆ ಸಾರು ಹಾಕ್ಕೊಂಡೆ ಊಟ ಮಾಡ್ತೀನಿ. ನಂತರ ಪಾತ್ರೆ ಎಲ್ಲ ತೊಳೆದಿಡಬೇಕು. ಸಂಜೆ ಪಕ್ಕದ ಮನೆ ಹುಡುಗ ಬರ್ತಾನೆ, ಅವನಿದ್ದರೆ ಸ್ವಲ್ಪ ಮಗುನ ಹಿಡ್ಕೊಳ್ತಾನೆ. ಅಂದರೆ ಅವ್ರು ಇದ್ದರೆ ಯಾರಾದ್ರು ಒಬ್ಬರು ಆಟ ಆಡೋರು ಬೇಕು, ಇಲ್ಲಾಂದರೆ ಅಳ್ತಾ ಇರ್ತಾಳೆ. ಸೊ ಅವ್ನು ಬರ್ತಾನೆ, ಅವ್ನು ಬಂದ ನಂತರ ಸೋಯಾ ಚಂಕ್ಸ್ ಕರಿನ ಮಾಡ್ಕೊಳ್ತೀನಿ. ಈಗ ಸದ್ಯನನ್ನು ರಿಲೀಫ್ ಮಾಡಬೇಕು, ಕಟ್ಟಾಕಿಟ್ಟಿದ್ವಿ. ಹಾಗಾಗಿ ಕುಡಿಯೋ ನೀರು ಯಾರ ಮನೇಲೂ ಬರ್ತಾ ಇಲ್ಲ. ಸೊ ಪಕ್ಕದ ಮನೆಯವ್ರು ಕಾಲ್ ಮಾಡಿ ಕೇಳ್ತಾ ಇದ್ರು, ನೀರು ಬಂದಿದೆಯಾ ಹೇಗೆ ಅಂತ. ಸೊ ಕೆಳಗಡೆ ಆಫ್ ಮಾಡಿ ಇಟ್ಟಿದ್ದಾರೆ, ಅದನ್ನ ಆನ್ ಮಾಡಬೇಕು. ಸೋಯಾ ಚಂಕ್ಸ್ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪಿಲ್ಲ, ಪಕ್ಕದ ಮನೇಲಿ ಕೇಳಿದ್ದೆ. ನೋಡಬೇಕು, ಅವ್ರ ಮನೇಲಿದ್ದರೆ ತಂದು ಕೊಡ್ತಾರೆ, ಇಲ್ಲ ಅಂದರೆ ಅಂಗಡಿಗೆ ಹೋಗಿದ್ದೆ ನೆನಪಾಗಿಲ್ಲ, ನೋಡುವ. ಸೊ ಪಾತ್ರನ ತೊಳೆದು ಬಿಟ್ಟು ಊಟ ಎಲ್ಲ ಆಯಿತು. ಇವಳದ್ದು ಕಾಲು ಗಂಟೆ ನಿದ್ರೆ ಕೂಡ ಆಯಿತು. ಕಾಲು ಗಂಟೆ ಒಳಗಡೆನೆ ಕೆಲಸ ಮುಗಿಸ್ಕೋಬೇಕಿತ್ತು, ಆಗಿಲ್ಲ, ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ. ತೆಗೆದು ಇಟ್ಬಿಟ್ಟಿದ್ದೀನಿ. ಹಾಗೆ ಮೊಟ್ಟೆನೂ ಕೂಡ ಬೇಸಿಗೆ ಆಗಿರೋದ್ರಿಂದ ಬೇಗ ಹಾಳಾಗುತ್ತೆ. ಅಕ್ಕಿಯಲ್ಲಿ ಮೊಟ್ಟೆನ ಹಾಕಿಡೋದ್ರಿಂದ ಸ್ವಲ್ಪ ದಿನ ಜಾಸ್ತಿನೇ ಬರುತ್ತೆ, ಹಾಳಾಗಲ್ಲ ಬೇಗ. ಸೊ ಪಾತ್ರೆ ತೊಳೆದಿರೋದು ಅಲ್ಲೇ ಇದೆ. ಈಗ ಬಿಸಿನೀರು ಕುಡಿಬೇಕು ಅಂತ ಬಂದೆ, ಅವಳು ಎದ್ದುಬಿಟ್ಲು. ಹಾಗೆ ನಿನ್ನೆ ಫ್ರೂಟ್ಸ್ ಕಸ್ಟರ್ಡ್ ಮಾಡಿದ್ದು.
ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿಕೊಂಡು. ಸೊ ಈ ಪಾತ್ರೆಯಲ್ಲಿರೋದು ಫ್ರೂಟ್ಸ್ ಕಸ್ಟರ್ಡ್. ಈಗ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ, ಸ್ವಲ್ಪ ತಿನ್ನಬೇಕು. ಹಾಗೆ ನಿನ್ನೆ ಬರುವಾಗ ಪರಾಟ ತಂದಿದ್ದರು. ಸೊ ನಾಳೆ ತಿಂಡಿಗೆ ಅದನ್ನೇ ಯೂಸ್ ಮಾಡಬೇಕು. ಸ್ವಲ್ಪ ಹಿಟ್ಟು ಕೂಡ ಇದೆ, ಮೆತ್ತೆ ಮೆತ್ತೆ ದೋಸೆದು ಹಿಟ್ಟು. ಸೊ ಹೀಗಿರುತ್ತೆ. ಅವನಿಗೆ ಅನ್ನ ಹಾಕಿದ್ದೆ ಟೀಪುಗೆ, ತಿಂದುಬಿಟ್ಟು ಈಗ ದೋಸೆ ಕೂಡ ತಿಂತಾ ಇದ್ದಾನೆ. ಒಳಗಡೆನೂ ಕೂಡ ಬಿಸಿ ಗಾಳಿ, ಅದಕ್ಕೆ ಎದ್ದುಬಿಟ್ಲು ಬೇಗ. ಹಾಯ್ ಗೊಂಬೆ. ಸೊ ಎದ್ದ ತಕ್ಷಣ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ವಲ್ಪ ಹೊತ್ತು ಎತ್ಕೋಬೇಕು, ಆಮೇಲೆ ಸುಮ್ಮನಾಗ್ತಾಳೆ. ಯಾರಿದು ಮಗ? ಯಾರಿದು? ರಿಯಾ. ಹಾಯ್, ಅವಳೆ ಅಂತ ಗೊತ್ತಾಯ್ತು ಅವಳಿಗೆ ನೋಡಿ. ರಿಯಾ, ಯಾರಿದು? ಈಗ ಮಿರರೆಲ್ಲ ನೋಡಿ ಅಭ್ಯಾಸ ಆಗಿದೆ. ಸೊ ಸಿಕ್ಕಾಪಟ್ಟೆ ಶೆಕೆ. ಸೊ ಇವಳನ್ನ ಕೆಳಗೆ ಹಾಕ್ಬಿಟ್ಟು ಕಸ್ಟರ್ಡ್ನ ಸ್ವಲ್ಪ ತಿಂತೀನಿ. ಸೊ ಫ್ರೂಟ್ಸ್ ಕಸ್ಟರ್ಡ್ನ ಹಾಕೊ ಬಂದಿದ್ದೀನಿ. ಫ್ರೂಟ್ಸ್ ಏನೂ ಇರಲಿಲ್ಲ, ಚಿಕ್ಕು ಮತ್ತು ಮನೇಲೇ ಆಗಿರೋದು ಎರಡು ಚಿಕ್ಕು ಇತ್ತು, ಹಾಗೆ ಒಂದು ಬನಾನ ಇತ್ತು, ಅದನ್ನು ಹಾಕಿಬಿಟ್ಟು ಮಾಡಿರೋದು. ಫ್ರೂಟ್ಸ್ ಕಸ್ಟರ್ಡಲ್ಲಿ ಫ್ರೂಟ್ಸೇ ಇಲ್ಲ ಅಂತ ಹೇಳಬೇಡಿ. ಫ್ರೂಟ್ಸ್ ಕಸ್ಟರ್ಡ್ಗೆ ಫ್ರೂಟ್ಸ್ ಯಾಕೆ? ನನ್ನ ಮಗಳು ಸರ್ಕಸ್. ಹಾಯ್. ಸೊ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಕೋಲ್ಡು, ನನಗೆ ಕೋಲ್ಡ್ ಆದರೆ ನನ್ನ ಮಗುಗೂ ಕೋಲ್ಡ್ ಆಗುತ್ತೆ, ಅದೇ ಹಾಲು ಕುಡಿತಾಳಲ್ಲ, ಹಾಗಾಗಿ. ಅಮ್ಮ ಒಬ್ಬಳೇ ತಿನ್ನೋದಲ್ಲ ಮಗ, ಅಮ್ಮ ಒಬ್ಬಳೇ ತಿನ್ನೋದು. ಸೊ ನಾನಿಲ್ಲಿ ಸೋಯಾ ಚಂಕ್ಸ್ನ ಬಿಸಿನೀರಲ್ಲಿ ನೆನೆ ಹಾಕಿಟ್ಟಿದ್ದೆ, ಒಂದು ಹತ್ತು ನಿಮಿಷ ಆಗಿದೆ. ಈ ರೀತಿ ನೀರು ತೆಕ್ಕೊಳ್ಬೇಕು. ಸೊ ನಾನು ಕೂಡ ವೀಡಿಯೋ ನೋಡೇ ಮಾಡ್ತಾ ಇರೋದು, ನನಗೇನು ಇದರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಕೆಲವೊಂದು ರೆಸಿಪಿ ನಾನು ಮಾಡ್ತೀನಿ, ಪಲಾವಿಗೆ ಹಾಕೋದು ಆ ಥರದ್ದೆಲ್ಲ ಮಾಡ್ತೀನಿ. ಸೊ ಕರಿ ಮಾಡೋದು ಯೂಟ್ಯೂಬ್ ನೋಡಿ ಕಲ್ತಿರೋದು, ಮಾಡ್ತಿರೋದು, ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ಇದೇ ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾರಿನೇಟ್ ಮಾಡಬೇಕು. ಸೊ ಇದಕ್ಕೆ ಕ್ಯೂಮಿನ್ ಪೌಡರ್, ಜೀ ಜೀರಾ ಪೌಡರ್, ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಳದಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಾಶ್ಮೀರಿ ಚಿಲ್ಲಿ ಪೌಡರ್ ಇದು ರೆಡ್ ರೆಡ್ ಆಗಿದೆ ನೋಡಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನಿಲ್ಲಿ ಗರಂ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕರ್ಡ್ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಮೊಸರನ್ನ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಬೇಕು. ಸೊ ಇದು ಮಿಕ್ಸ್ ಮಾಡಿದ್ದೀನಿ. ಸೊ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ತೀನಿ. ಸೊ ನಾನಿಲ್ಲಿ ಹರ್ಕೊಳ್ಳಿಕ್ಕೆ ಫ್ರೈ ಮಾಡಿಬಿಟ್ಟು ಹರ್ಕೊಳ್ಬೇಕು. ಶುಂಠಿ, ಈರುಳ್ಳಿ, ಕೊತ್ತಂಬರಿ, ಹಾಗೆ ಟೊಮೆಟೊ, ಚಿಲ್ಲಿ, ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡಿ ನಂತರ ಒಗ್ಗರಣೆನ ಹಾಕ್ಕೊಳ್ಳುವಂಥದ್ದು ಇದೆ ವಿಡಿಯೋದಲ್ಲಿ. ಸೊ ಇದನ್ನೆಲ್ಲ ನನ್ನ ಗಂಡ ಇಡೀ ಇಡೀ ತಿನ್ನಲಿಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಹರ್ಕೊಳ್ಳಿಕ್ಕೆ ಹಾಕ್ಕೊಳ್ತೀನಿ. ಸೋಂಪು, ಏಲಕ್ಕಿ, ಚಕ್ಕೆ, ಹಾಗೆ ಪಲಾವ್ ಎಲೆನ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಸೊ ನಾನಿಲ್ಲಿ ಕಡಾಯಿಗೆ ಆಯಿಲ್ನ ಹಾಕ್ಕೊಂಡಿದ್ದೀನಿ, ಸ್ಪೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆನಿಯನ್ನ ಹಾಕ್ಕೊಂಡಿದ್ದೀನಿ, ಟೊಮೆಟೊ, ಹಸಿಮೆಣಸು ಹಾಗೆ ಶುಂಠಿನ ಕೂಡ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ. ಸೊ ಇದಕ್ಕೂ ಕೂಡ ಕ್ಯುಮಿನ್ ಪೌಡರ್ನ ಹಾಕ್ಕೊಳ್ಬೇಕು. ಸೊ ಮ್ಯಾರಿನೇಟ್ ಕೂಡ ಹಾಕ್ಕೊಂಡಿದ್ದೀವಿ. ಸೊ ಇದಕ್ಕೂ ಕೂಡ ಹಾಕ್ಕೊಳ್ಬೇಕು. ಚಿಲ್ಲಿ ಪೌಡರ್ ಕೂಡ ಹಾಕೋಬೇಕು. ಹಾಗೆ ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೀರನ್ನು ಯೂಸ್ ಮಾಡೋ ಹಾಗಿಲ್ಲ, ಹಾಗೆ ರುಬ್ಕೊ ಬರಬೇಕು ಅಂತಿದೆ. ನಾನು ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೀಗ ತಂಡ ಆದ ನಂತರ ನಾವು ರುಬ್ಕೊಂಡು ಬರೋದು.
ನಾನಿಲ್ಲಿ ಕಡಾಯಿನ ಅದೇ ಯೂಸ್ ಮಾಡ್ತಾ ಇದ್ದೀನಿ.
ಸೊ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಅದೇ ಪಾತ್ರೆನೇ ಯೂಸ್ ಮಾಡ್ತಾ ಇದ್ದೀನಿ. ಹರ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಕುದಿಸ್ಕೊಳ್ತೀನಿ.
ರುಬ್ಕೊಂಬಂದಿರೋಂಥ ಮಸಾಲೆನ ಹಾಕ್ಕೊಂಡು ಜಾಸ್ತಿ ನೀರನ್ನು ಯೂಸ್ ಮಾಡೋ ಅಗತ್ಯ ಇಲ್ಲ.
ಫ್ರೈ ಮಾಡೋಲ್ಲ, ಕುದಿಸ್ಕೊಳ್ತೀನಿ.
ಹಾಗೆಯೇ ಮ್ಯಾರಿನೇಟ್ ಮಾಡಿರುವಂತಹ
ಮಿಕ್ಸಿನ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ಯೂಸ್ ಮಾಡ್ತೀನಿ.
ಸೋಯಾ ಚಂಕ್ಸ್ನ ಕೂಡ ಲಾಸ್ಟಿಗೆ ಸೇರಿಸ್ಕೊಳ್ಳುವಂಥದ್ದು.
ಸೊ ಇದನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಮಿಕ್ಸ್ ಮಾಡಿರುವಂಥ, ಮ್ಯಾರಿನೇಟ್ ಮಾಡಿರುವಂಥ ಮಸಾಲೆನ ಹಾಕ್ಕೊಳ್ಬೇಕು.
ಚೆನ್ನಾಗೇ ಬಂದಿತ್ತು. ಆದರೆ ಕಾಬೂಲ್ ಕಡಲೆಗೆ ಈ ಮಸಾಲೆ ಬೆಸ್ಟ್ ಇದೆ.
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಟೈಮ್ ಆಗಿದೆ ಹನ್ನೊಂದುವರೆ. ಸೊ ಎಲ್ಲ ಕೆಲಸ ಆಯಿತು, ಅನ್ನ ಆಯಿತು, ಸಾರು, ನಿನ್ನೆದು ಸೋಯಾಬೀನ್ ಕರಿ ಮಾಡಿದ್ನಲ್ಲ ಅದೇ ಇದೆ. ಸೊ ಮಗಳು ಮಲಗಿದ್ದಾಳೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಕರೆಂಟ್ ಇಲ್ಲ. ಪಾತ್ರೆನ ತೊಳೆದಿಟ್ಟಿದ್ದೀನಿ. ಗ್ಯಾಸ್ ಹತ್ರ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊ ಹಾಗೆ ಬಟ್ಟೆನ ಒಗಿಲಿಲ್ಲ, ನಾನು ಸ್ನಾನಕ್ಕೆ ಹೊರಟಿದ್ದೀನಿ. ಸೊ ನಂತರ ಸ್ನಾನ ಮಾಡಿ ಬಂದು ಬಟ್ಟೆ ಒಗಿತೀನಿ ಮಗಳನ್ನು. ಸೊ ಇಲ್ಲೇ ಬೆಡ್ ಮೇಲೆ ಮಲಸಿದ್ದೀನಿ, ಯಾಕಂದರೆ ಬಟ್ಟೆ ಏನೂ ಹಾಕಿಲ್ಲ. ನಮಗೆ ಶೆಕೆ ತಡೀಲಿಕ್ಕಾಗಲ್ಲ, ಅವಳು ಮಲಗಬೇಕಲ್ಲ, ಹಾಗಾಗಿ ಹಾಗೆ ಮಲಸಿದ್ದೀನಿ. ಕರೆಂಟ್ ಇಲ್ಲ ಅಂದರೆ ಕಷ್ಟ. ಸೊ ಸ್ನಾನ ಮಾಡಿ ಬರ್ತೀನಿ ಬೇಗ ಬೇಗ. ನಮ್ಮನೆಯವರು ಕೆಲಸ ಮಾಡಿನೆಲ್ಲ ಒಳಗಡೆ ಹಾಕಬೇಕು ಅಂತ ಹೋಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಏನು ಕಾಣಿಸ್ತಿದೆ, ಹೊಳೆ ಮಧ್ಯೆ ಆಗಿರುವಂತಹ ಗಿಡದಿಂದ ಸೌದಿನ ಕಟ್ಸಿದ್ದೀವಿ. ಸೊ ಅದನ್ನು ಒಳಗಡೆ ಮಾಡಿದೆ, ಅಲ್ಲಿ ತುಂಬಿಟ್ಕೋಬೇಕು ಸದ್ಯದಲ್ಲೇ ಅಂತ ಹೇಳ್ತಾರೆ. ಸೊ ಇವತ್ತು ಕಲ್ ಕೊಲ್ಲೂರಲ್ಲಿ ರಥೋತ್ಸವ. ಆಲ್ಮೋಸ್ಟ್ ಹೆಚ್ಚಿನ ಕಡೆ ಮಳೆ ಬರುತ್ತೆ, ಹಾಗಾಗಿ ಸೌದಿನೆಲ್ಲ ಕೂಡಿಟ್ಕೋಬೇಕು. ನಿನ್ನೆನೂ ಸಹ ಮೋಡ ಇತ್ತು. ಸೊ ಇವತ್ತು ಬೆಳಗ್ಗೆ ಕೂಡ ಮೋಡ ಇತ್ತು, ಈಗ ಬಿಸಿಲು ಬಂದಿದೆ. ಸೊ ಅವರು ಆ ಕೆಲಸನ ಮಾಡ್ಕೊಳ್ತಾ ಇದ್ದಾರೆ. ನಾನು ಬೇಗ ಸ್ನಾನ ಮುಗಿಸಿ ಬಟ್ಟೆ ವಾಶ್ ಮಗಳ ಎದ್ರ ಮೇಲೆ ಮಾಡಬೇಕು. ಸೊ ಇಲ್ಲಾಂದರೆ ಅವಳು ಬೀಳಬಹುದೇನೋ ಅಂತ ಹೆದರಿಕೆ ಇರುತ್ತೆ, ಅಲ್ಲೇ ಕೂತ್ಕೊಂಡಿರ್ತೀನಿ. ಹೀಗಿರುತ್ತೆ ನಮ್ಮ ದಿನ. ಒಂದೊಂದು ದಿನ ಏನೂ ಮಾಡ್ಕೊಳ್ಳಿಕ್ಕಾಗಲ್ಲ ಕೆಲಸ. ಚಿಕ್ಕ ಮಕ್ಕಳು ಇರೋ ಮನೇಲಿ ಹೀಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಅವ್ರ ರೊಟೀನ್ಗೆ ನಾವು ಅಡ್ಜಸ್ಟ್ ಆಗಬೇಕು. ನಾಲ್ಕು ಮುಕ್ಕಾಲಾತ ಬಂದರೂ ಕರೆಂಟ್ ಬಂದಿಲ್ಲ. ಈಗಂಡು ನಮ್ಮನೇದು ಪಾಪಸು ಕಳ್ಳಿ ರಿಪೇರಿ ಮಾಡ್ತಿತ್ತು. ಎರಡು ದಿನ ಆಯ್ತು ರಿಪೇರಿ ಆಗಿಲ್ಲ ಇನ್ನು. ಅದರದ್ದು ವಾಯ್ಸು ಆಯ್ತು. ಈ ಹೆಣ್ಣು ಕಾಣಿ, ಈ ಹೆಣ್ಣಿಗಲ್ಲಿ ಎಂತ ಹಾಕೋದಿದ್ರು ಬೇಕಾದ್ರೆ.
ಬೆಳಗ್ಗೆ ತಿಂಡಿ ಪರೋಟ ಮಾಡಿದ್ದು, ಮಾಡೋದಲ್ಲ ತಗೊಬಂದದ್ದು, ಅದನ್ನೇ ಬಿಸಿ ಮಾಡ್ಕೊ ತಿನ್ನೋದು. ಸೊ ನಿನ್ನೆ ಪರೋಟ ತಗೊಬಂದಿದ್ರು, ಅದನ್ನು ಇವತ್ತು ಬಿಸಿ ಮಾಡಿ ತಿಂದದ್ದು ಬೆಳಗ್ಗೆ. ಸೋಯಾ ಚಂಕ್ಸ್ ಕರಿ ಇತ್ತು, ಲೈಕೇ ಇಲ್ಲ ಸೋಯಾ ಚಂಕ್ಸ್ ಕರಿ. ಅದು ಕಾಬೂಲ್ ಕಡಲೆದು ಹಾಕಿದ್ದಿದ್ರೆ ಚೆನ್ನಾಗಾಗ್ತಿತ್ತು ಅನ್ನೇಳಿ ಹೇಳ್ತಾಯಿದ್ರು. ಇವತ್ತು ಎಗ್ ಎಗ್ ರೈಸ್ ಮಾಡ್ಕೊ ತಿನ್ನೋದು ಮಧ್ಯಾಹ್ನ. ನಮ್ಮನೆ ಗಂಡ ನಾ ಮಾರ್ಗಾಡ್ತಿತ್ತು, ಈ ಗಂಡ ಓ ಈ ಗಂಡ ಇರಲಿ ಮರೆಯ ನಗಡ. ನಮ್ಮನೆ ಹೆಣ್ಣು ಶಕೆಗೆ ಒದ್ಕಂತಿತ್ತು. ರಿಯಾ ಹಾಯ್ ಹಾಯ್ ಅಂತ ಮಾಡ್ತಿದ್ದೆ, ಹಾ ಅಂತ ಮಾಡ್ತಿದ್ದೆ. ಶೆಕೆ ಆತಿತ್ತ? ನಿನ್ನ ಫ್ಯಾನ್ ಓ ಅಲ್ಲಿ ಬಿತ್ಕೊಂಡಿತ್ತು. ಹೋದ್ದು ಗೊಂಬೆ, ಬಾ ಬಾ. ಅಣ್ಣ ಎಂತ ಮಾಡ್ತಾ? ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ ಮಗ?
ಅಲ್ಲ,
ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ? ಅಣ್ಣ ಅಣ್ಣ ಕರೀರಿ. ಹೋ ಹೋ ಹೋ, ಅಣ್ಣ ಅಲ್ಲಿದ್ದ ಮಗ. ಅಣ್ಣ ಕರೀರಿ, ಅಣ್ಣನ ಕರೀರಿ. ಅಣ್ಣ ಎಲ್ಲಿ ಮಗ? ಅಣ್ಣ, ನೀನು ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ? ಹಾ ಎಲ್ಲಿ ಮಗ? ಅಣ್ಣ ಎಲ್ಲಿ? Very good. Current ಎಷ್ಟೊತ್ತಿ ಬತ್ ಮರೆಯ? ಇಲ್ಲಿ ಅಂತದ್ದು ಆಯಿತು, ಸಮಾನ ಹೋತಿತ್ತ
ನೀವು ಒಂದು ಇದು ಹೇಳಿ, ನೀವು ಇದು ಹೇಳಿ. ನಮ್ಮನೆ ಕರೆಂಟ್ ಇಲ್ಲ, ನಾನು ಅಡುಗೆ ಮಾಡೋದು
ಎಂತ ನಡಿ.
ಅಲ್ಲಿ ಬೋಡ ನಾವೆಲ್ಲ ಮುಂದಿಟ್ಟು
ಅಷ್ಟೇ, ಅಷ್ಟಕ್ಕೆ ನಿಲ್ಸುದಾ? ಹೇಳಿಕೊಡು ಹೇಳಿಕೊಡು. ಎಂತ ನಮ್ಮನೆ ಕರೆಂಟ್ ಇಲ್ಲ ಹೇಳಿ.
ನಮ್ಮನೆ ಕರೆಂಟ್ ಇಲ್ಲ, ನಾ ಅಡುಗೆ ಮಾಡ್ಲ, ಶೆಕೆ ಆತಿತ್ತು. ಅವಳ್ದು ಅವಳ್ದು ತಮ್ಮದು. ನಾನು ನಮ್ಮ ಮಗು ನಮ್ಮ ಮಗು ಶಕಿಯಿಂದ ಉರಿತಿತ್ತು, ಕರೆಂಟ್ ಯಾವತ್ತು ಬರ್ತತ್ತು ಅಷ್ಟೇ ಸಾಕು.
ಹಾಯ್ ಫ್ರೆಂಡ್ಸ್, ಸಂಜೆ ಆಗಿದೆ ಐದು ಮುಕ್ಕಾಲು. ನಾನು ಮತ್ತು ನನ್ನ ಮಗಳು ಹೊರಗಡೆ ಕುರ್ಚಿ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ. ಇವಳನ್ನ ಫ್ರೆಶ್ ಅಪ್ ಮಾಡಿಸಿದ್ದೀನಿ, ಮೈಯೆಲ್ಲ ಒರೆಸ್ಬಿಟ್ಟು ಬಿಸಿನೀರಿಂದ ಹಾಗೆ ರೆಡಿ ಮಾಡಿದ್ದೀನಿ. ಹಾಯ್ ಗೊಂಬೆ, ಇಲ್ಲಿ ನೋಡಿ. Hi hi. So ನಮ್ಮನೆಯವರು ಕೆಲಸ ಆಗಿಲ್ಲ, ಇನ್ನೂ ಮಾಡ್ತಾನೇ ಇದ್ದಾರೆ. ಸೊ ಈ ರೀತಿಯಾಗಿದೆ ವಾತಾವರಣ.
ಸೊ ಇವಳು ಹೊರಗಡೆ ಬಂದರೆ ಸ್ವಲ್ಪ ಕೂಲಾಗಿರ್ತಾಳೆ, ಇಡೀ ಹೊತ್ತು ಮರ್ಕಲ್ಲ, ಅಳಲ್ಲ. ಹಾಗಾಗಿ ಯಾರಿದು? <laughs> ರಿಯಾನ? ರಿಯಾ ಪುತ್ತನಿಯ? ಅಲ್ಲಿ ನಡಿ, ಅಲ್ಲಿ ನಡಿ, ರಿಯಾ ತೋರಿಸ್ತಿದ್ದಾಳೆ ನಡಿ. ಹಾಯ್ ಹಾಯ್, ಇಲ್ಲಿ ನೋಡಿ, ಹಾಯ್, ಇಲ್ಲಿ ಇಲ್ಲಿ ಇಲ್ಲಿ. ಯಾರದು ಹೊರಗಡೆ ಕುತ್ಕೊಂಡಿರಿ?